ಅಧಿವೇಶನ ನಡೀತಾ ಇದೆ, ತಾವು ಕೂಡ ಪಾಲ್ಗೊಂಡು ಚರ್ಚೆ ಆಯ್ತಾ?
ಹ್ಮ್ ಚರ್ಚೆ ನಡೀತಾ ಇದೆ, ಒಂದು ಎರಡು ದಿವಸ ಚರ್ಚೆ ನಡೀತಾ ಇದೆ. ಮುಖ್ಯಮಂತ್ರಿಗಳು ಉತ್ತರ ಕನ್ನಡ ಬಗ್ಗೆ ಚರ್ಚೆ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾ ಇದಾರೆ. ಅದಕ್ಕೆ ಏನಾರ ಪರಿಹಾರ ಕಂಡು ಹಿಡಿದ್ರೆ ಒಂದು ಒಳ್ಳೇದಾಗುತ್ತೆ. ಯಾಕಂದ್ರೆ ನಮ್ಮ ಹದಿನಾಲ್ಕು ಜಿಲ್ಲೆಗಳು ಬರ್ತಾವೆ, ಉತ್ತರ ಕನ್ನಡ, ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ ಅಂತೇಳಿ. ಅದಕ್ಕಾಗಿ ಚರ್ಚೆಗಿಂತ ಮುಖ್ಯ ಅಂದ್ರೆ ಇಲ್ಲೊಂದು ನಮ್ಮ ಹದಿನಾಲ್ಕು ಜಿಲ್ಲೆಗೆ ಒಂದು ಇಪ್ ಒಂದು ಐವತ್ತು ಸಾವಿರ ಪ್ಯಾಕೇಜ್ ಈ ಕಡೆ ಏನೋ ಬಜೆಟ್ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ. ಬರೀ ಚರ್ಚೆ ಮಾಡುದು ಮತ್ತು ಅಲ್ಲಿ ಹಂಗೆ ಉಳಿದು ಆಗಬಾರ್ದು. ಅದ ಒಂದು ಐವತ್ತು
ಮೊನ್ನೆ ನೀವು ಮ- ಒತ್ತಾಯ ಮಾಡಿದ್ರೆ ಪ್ರತ್ಯೇಕ ಬಜೆಟ್ ಬರ್ಬೇಕು.
ಹ್ಞೂ ಪ್ರತ್ಯೇಕ ಬಜೆಟ್ ಒಂದು ಬಜೆಟ್ ಐತಲ್ಲ, ಒಂದು ಐವತ್ತು ಸಾವಿರ ಬಜೆಟ್ ಘೋಷಣೆ ಮಾಡಿದರೆ ಈಗ ಹೆಂಗೆ ಮೈಸೂರು ಆ ಭಾಗ ಆಯ್ತು, ಮತ್ತು ಮಧ್ಯ ಕರ್ನಾಟಕ ಆಯ್ತು, ಈ ಭಾಗದ ಒಂದು ಐವತ್ತು ಸಾವಿರ ಘೋಷಣೆ ಮಾಡಿದ್ರೆ, ಐವತ್ತು ಸಾವಿರ ಕೋಟಿ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗ್ಬೋದು ನಮ್ಮ ಹದಿನಾಲ್ಕು ಜಿಲ್ಲೆ.
ಸರ್, ಈಗ ಗೋಕಾಕ್ ಜಿಲ್ಲೆಗಾಗಿ ಬೇಡಿಕೆ ಇದೆ.
ಹ್ಞೂ
ರಾಜ್ಯ ಸರ್ಕಾರ ನಿನ್ನೆ ಸ್ಪಷ್ಟನೆ ಕೊಟ್ಟು ಯಾವುದೇ ಜಿಲ್ಲೆಯ ಹೊಸ ಜಿಲ್ಲೆಯ ರಚನೆ ಇಲ್ಲ ಅಂತ.
ಲೋಗೋ
ಹೌದು, ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಆ ಥರ ಏನು ಹೇಳಿರ್ಬೇಕು ಅವರು. ಯಾಕೆ ನಮ್ಮ ಜಿಲ್ಲೆ ಆದರೆ ಚೆನ್ನಾಗಿ, ಯಾಕೆ ಗೋಕಾಕ್ ಆಯಿತು, ಚಿಕ್ಕೋಡಿ ಆಯಿತು, ಬೈಲಹೊಂಗಲ ಆಯಿತು, ಬೆಳಗಾವಿ ಆಯಿತು, ನಾಲ್ಕು ಜಿಲ್ಲೆ ಆದರೆ ಮುಂದಿಂದೆಲ್ಲ ಆಗ್ಬೋದು, ಆದರೆ ಒಳ್ಳೇದು.
ಅಂದ್ರೆ ಕೇಂದ್ರ ಸರ್ಕಾರದ ಗಡಿಗಳನ್ನ ವಿಂಗಡಣೆ ಮಾಡಬಾರ್ದು ಅಂತೇಳಿ ಡೈರೆಕ್ಷನ್ ಐತೆ ಅನ್ನೋ ಕಾರಣಕ್ಕೆ.
ಹ್ಞೂ ಅದೇ ಅದು ನಿನ್ನೆ ಸಚಿವರು ಏನೋ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ಅದಕ್ಕೆ ನನ್ನ ಬಗ್ಗೆ ಅದಕ್ಕೆ ಬಗ್ಗೆ ಏನು ಮಾಹಿತಿ.
ಅಂದ್ರೆ ದಶಕಗಳಿಂದ ಹೋರಾಟ ಐತೆ ಸರ್. ಅದನ್ನು ಬಹಳ ದೊಡ್ಡ ಜಿಲ್ಲೆ ಆಗೈತೆ.
ಹ್ಞೂ
ಅನುದಾನ ಮಾತ್ರ ಸಣ್ಣ ಜಿಲ್ಲೆ ಕೊಟ್ಟಾಗ Belagavi ಅನುದಾನ ಕೊಡ್ತಾರೆ. ಹದಿನೆಂಟು
ಅದೇ ಇದು ಐವತ್ತು ಸಾವಿರ ಪ್ಯಾಕೇಜ್ ಘೋಷಣೆ ಮಾಡಿದರೆ ಅಭಿವೃದ್ಧಿ ಆಗೇ ಆಗುತ್ತೆ. ಜಿಲ್ಲೆ ಆಗ್ಬೇಕಂತಲ್ಲ, ಐವತ್ತು ಸಾವಿರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಘೋಷಣೆ ಮಾಡಿ ಅಭಿವೃದ್ಧಿ ಆಗ್ಬೋದು.
Belagavi ಜಿಲ್ಲೆಗೆ ಐವತ್ತು
ಹ್ಞೂ Belagavi ಜಿಲ್ಲೆ ಅಂದ್ರೆ ನಮ್ಮ ಹದ ಹದಿನಾಲ್ಕು ಜಿಲ್ಲೆಗೆ.
ಹದಿನಾಲ್ಕು ಜಿಲ್ಲೆ
ಹ್ಞೂ
ಸರ್, ಈಗ ಜಾರಕಿಹೊಳಿ ಕುಟುಂಬದಲ್ಲಿ ಎಂ ಪಿಗಳಿದ್ದಾರೆ, ಎಮ್ ಎಲ್ ಸಿಗಳಿದ್ದಾರೆ, ಶಾಸಕರಿದ್ದಾರೆ. ಇನ್ನು ಒಂದೇ ಒಂದು ಸಿ ಎಂ ಆಗ್ಬೇಕನ್ನೋದು ಆ ಅವಕಾಶ. ಆ,
ನೋಡ್ರಿ, ಈಗ ಮುಖ್ಯಮಂತ್ರಿ ಸಾಹೇಬ್ ಸಿ ಎಂ ಸಾಹೇಬ್ರು ಇದ್ದಾರೆ, ಅವರೇ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ಮುಂದಿನ ದಿನ ನೋಡೋಣ, ಇನ್ನೂ ಕಾಲಾವಕಾಶ ಅದಕ್ಕೆ ಭಾಳ ಇದೆ, ಇನ್ನೂ ಟೈಮ್ ರಾಜಕಾರಣ ಭಾಳ ವರ್ಷ ಇರ್ತೀವಿ, ಅವು ಮುಂದೆ ನೋಡೋಣ.
ಸತೀಶ್ ಜಾರಕಿಹೊಳಿ ಹೆಸರು ಬಹಳಷ್ಟು ಸರಿ ಕೇಳಿ ಬಂತು, ಬಂದ್ ಬಂದ್ ಹೊಂಡೈ ಸರ್.
ಬಂದ್ ಬಂದ್ ಹೊಂಟೈತಿ.
ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಏನಾದ್ರು
ಇಲ್ಲ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದ್ದಾರೆ, ಅವರೇ ಎರಡು ಸಾವಿರದ ಇಪ್ಪತ್ತೆಂಟದಾಗ ಅವರೇ ಇರ್ತಾರೆ ಸಿದ್ದರಾಮಯ್ಯ.
ಈಗ ಮತ್ತೆ ಅಂತ ಅವಕಾಶ ಏನಾದ್ರು
ಮುಂದಿನ ಆಗ್ಬೋದು ಮುಂದಿನ ದಿನದಲ್ಲಿ.
ಎರಡ್ ಸಾವಿರದ ಇಪ್ಪತ್ತೆಂಟು ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಹ್ಞೂ ಅವರು ಮಾಡ್ತಾ ಹೇಳ್ಯಾರ, ಅದ್ರ ಬಗ್ಗೆ ನಂಗೆ ಮಾಹಿತಿ. ಈಗ ಮಾತ್ರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದ್ದಾರೆ.
ನೀವು ಸಹೋ ಸಹೋದರರಾಗಿ ಏನು ಏನು ಬಯಸ್ತಾರೆ ಸರ್?
ಆದ್ರೆ ಮುಖ್ಯಮಂತ್ರಿ ಆಗಲಿ, ಮುಂದಿನ ದಿನದಲ್ಲಿ ಆಗಲಿ. ಈಗ ಸಿದ್ದರಾಮಯ್ಯ ಇದ್ದಾರೆ, ಈಗ ಅವರೇ ಮುಂದುವರಿಲಿ. ಮುಂದಿನ ಮತ್ತು ಅವರು ನಮ್ಮ ಸಹೋದರ ಮುಖ್ಯಮಂತ್ರಿ ಆದ್ರೆ ನಮಗೂ ಒಂದು ಖುಷಿ ಅಂತ ಸಂಗತಿ ಆಗುತ್ತೆ.
ಅಂದ್ರೆ ಬಹಳ ಅಭಿಮಾನಿ ಬಳಗ ಐತಿ ಸರ್,
ಹ್ಮ್
ದೊಡ್ಡ ಸಮುದಾಯದ ನಾಯಕರಿದ್ದಾರೆ ಸತೀಶ್
ಬೆಂಬಲಿಗರದಾರ, ಫಾಲೋವರ್ಸ್ ಅದಾರ.
ಹ್ಮ್ ಅದೇ ಮುಂದಿನ ದಿನದಲ್ಲಿ ಆಗ್ಬೋದು.
ಜಾರಕಿಹೊಳಿ ಅವರು. ಆಗ್ಬೇಕನ್ನೋ ಬೇಡಿಕೆ ಕೂಡ ಉತ್ತರ ಕರ್ನಾಟಕದ್ದು. ಅವ್ರು ಏನಾದ್ರು ಆದ್ರೆ ಉತ್ತರ ಕನ್ನಡ ಡೆವಲಪ್ಮೆಂಟ್ ಆಗತ್ತಾ? ಈಗೇನಾದ್ರೂ ಆ, ಒಂದ್ ವೇಳೆ ಬದಲಾವಣೆ ಅಂತ ಸನ್ನಿವೇಶಗಳು ಬಂದ್ರೆ?
ಇಲ್ಲ, ಬದಲಾವಣೆ ಐತಿ ಏನೋ ಇಲ್ಲ ಇಲ್ಲ, ಸಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇರ್ತಾರೆ, ಬದಲಾವಣೆ ಐತಿ ಇಲ್ಲವೇ ಇಲ್ಲ.
ಸೊ ಈಗ ಬಿಜೆಪಿಯಲ್ಲೂ ರಮೇಶ್ ಜಾರಕಿಹೊಳಿ ಮತ್ತೆ ಒಂದ್ ಸ್ವಲ್ಪ
ರೆಬಲ್ ಆಗ್ಯಾರ.
ಹ್ಮ್
ರೆಬೆಲ್ ಆಗಿರುವಂತದ್ದು.
ಈಗ ಒಟ್ಟು ಹೋರಾಟ ಮಾಡ್ತಿದ್ರು ಸರ್, ಅವರಲ್ಲೇ ಒಗ್ಗಟ್ಟಿಲ್ಲ ಅಂತ.
ಅದೇನೋ ಇಲ್ಲ, ಪಕ್ಷದೇನೋ ಹೋರಾಟ ಮಾಡ್ತಾ ಇದಾರೆ ಅವರು. ಪಕ್ಷದ ಪಕ್ಷ ವಿರೋಧ ಏನಿಲ್ಲ, ಪಕ್ಷದ ಅವರು ಯತ್ನಾಳ್ ಸಾಹೇಬ್ರು ಏನೋ ಪಕ್ಷದ ವಕ್ಫ್ ಏನೋ ಹೋರಾಟ ಮಾಡ್ತಾ ಇದಾರೆ.
ಅಂದ್ರೆ ಈಗ ಮತ್ತೆ ಇವತ್ತು ಕೂಡ ಸಭೆ ಮಾಡಿ ಎರಡನೇ ಹಂತದ ಹೋರಾಟಕ್ಕೂ ಕೂಡ ಅನ್ಯಾಯ.
ಇಲ್ಲ, ಅದಕ್ಕೆ ನನಗೇನು ಮಾಹಿತಿ ಇಲ್ಲ. ನಾನು ಈಗ ಬಂದಿದ್ದೀನಿ, ನನಗೆ ಅದ್ರ ಬಗ್ಗೆ ಏನು ಮಾಹಿತಿ.
ಅಂದ್ರೆ ಈಗ ಅಲ್ಲಿ ಕಾಂಗ್ರೆಸ್ನಲ್ಲಿ ಹೊಂದ್ಲಿಲ್ಲ ಅನ್ನೋ ಕಾರಣ ಬಿಜೆಪಿ ಬಂದ್ರು, ಇಲ್ಲೂ ಹಂಗೆ ಆಗ್ತಿದೇನ ಅಂತ ಅವರನ್ನ ತುಳು.
ಹ್ಮ್
ಯಾಕಂದ್ರೆ ಸರ್ಕಾರ ಬರ್ಬೇಕಾದ್ರೆ ರಮೇಶ್ ಜಾರಕಿಹೊಳಿ ಅವ್ರು ಬೇಕಾತು.
ಹ್ಮ್
ಈ
ಈಗ ಅವ್ರನ್ನ ತುಳಿಯೋ ಯತ್ನ ಆಗ್ತಿದೆ ಅನ್ನೋ ಸರ್ ಬಿಜೆಪಿಯಿಂದ ಏನಾದ್ರು?
ಇಲ್ಲ, ನೋಡ್ಬೇಕು ಅದು ಏನಾಗುತ್ತೆ, ಅದೇನು ಗೊತ್ತಿಲ್ಲ, ಅಷ್ಟು ಮಾಹಿತಿ ಇಲ್ಲ ನಮ್ಗೆ. ಯಾಕಂದ್ರೆ ಅದು ಕಾಂಗ್ರೆಸ್ ಈ ಥರ ಆಯ್ತದ, ಈ ಕಡೆ ಬಂದಿದ್ರು ಅವ್ರು. ಇಲ್ಲಿ ಏನು ನಡೀತದ ನನಗೆ ಅಷ್ಟು ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ.
ನಮ್ಮ ಮೊನ್ನೆ ಅಲ್ಲಿ ಕ- ಕ- ಗೋಕಾಕ್ ವಿಧಾನಸಭಾ ಕೌಜಲ್ಗಿಯಲ್ಲಿ ಒಂದ್ ಮಾತಂದ್ರು, ನಾನು ಅನಿವಾರ್ಯ ಕಾಂಗ್ರೆಸ್ನಿಂದ ನಂಗೇನ್ ಬೇಜಾರಾಗಿ ಅನಿವಾರ್ಯವಾಗಿ ಬರ್ಬೇಕಾಯ್ತು ನಾನು ಹಿಂಗೆಲ್ಲ ಅಂದ್ರೆ ಬಿಟ್ಟಿದ್ದು ಒಂದ್ ಸ್ವಲ್ಪ ಪಶ್ಚಾತ್ತಾಪ ಪಟ್ಟಂಗ ಮಾತಾಡೋದು.
ಹ್ಮ್ ಹ್ಮ್ ರಮೇಶ್ ಜಾರಕಿಹೊಳಿ ಅವರು
ಹಾ.
ಹೌದು.
ಹಾಂ ಇರ್ಬೋದು ಅದು. ಯಾಕಂದ್ರೆ ಯಾವಾಗ ಪದೇ ಪದೇ ಹೇಳ್ತಿರ್ತಾರೆ ಅವ್ರ. ನಮ್ಮ ಮೊದಲಿಂದ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡ ಕಳೆದ ಇಪ್ಪತ್ತೈದು ವರ್ಷದಿಂದ ಅಂತ ಹೇಳ್ತಾ ಇದ್ರು, ಇರ್ಬೋದು ಅದು.
ಅವ್ರು ಪದೇ ಪದೇ ಹೇಳ್ತಿದ್ದಾರೆ ಸರ್, ನಾವು ರಾಜ್ಯಾಧ್ಯಕ್ಷರನ್ನ ಒಪ್ಪಂಗಿಲ್ಲ, ಸಣ್ಣ ಹುಡುಗದ ನಾವು ಅದ.
ಈ ಅದ್ರ ಬಗ್ಗೆ ನಮ್ಗೆ ಅವ್ರ ಆಂತರಿಕ ವಿಷಯ ನಮಗೇನು ಮಾಹಿತಿ ಇಲ್ಲ, ಅದು ಅವ್ರನ್ನೇ ಕೇಳ್ಬೇಕದು. ಹೆಂಗ್ರಿ? ನಮಸ್ಕಾರ ನಿಮ್ಮೆಲ್ಲರಿಗೂ ಧನ್ಯ.
ಮತ್ ಸರ್ ಏನಾರ ಮತ್ತೆ ಏನಾರ ಸರ್ ಒಂದ್ ಮೂವಿ ಮಾಡೋದೈತಲ್ಲ ಮೂವಿ.
ಏನು ಎಲ್ಲ ಶಾಂತ ಐತಿ ಮಾತು ನೋಡ್ರ.
ಸರ್, ವಿಧಾನ ಪರಿಷತ್ನಲ್ಲಿ ಸರ್ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಸದಸ್ಯರು ಕೇಳಿದ ಪ್ರಶ್ನೆಗಳಿಗೆ ಸಮರ್ಪಕವಾಗಿ ಉತ್ತರ ಬರ್ತಾ ಇಲ್ಲ ಅಧಿಕಾರಿಗಳ ಕಡೆಯಿಂದ, ಸಚಿವರ ಕಡೆಯಿಂದ ಅನ್ನೋದೊಂದು.
ಹ್ಮ್ ಇಲ್ಲ, ಈ ಇದ್ರಲ್ಲೇ ಬರ್ತಾ ಇಲ್ಲ ಅಂತ ಇದು ಮಂಡನೆ ಮಾಡಿದ್ರೆ ಅದ್ರ ಸಭಾಧ್ಯಕ್ಷರು ಹೇಳಿದ್ದಾರೆ, ಸಭಾ ಉತ್ತರ ಕೊಡಿ ಅಂತ ಹೇಳಿ ಕೊಡ್ತಾ ಇದ್ದಾರೆ.
ಈಗ ನೀವು ಪಕ್ಷೇತರ ಸದಸ್ಯರಾಗಿ ನೀವೇನ್ ನಿಮ್ದು ಅಭಿಪ್ರಾಯ ಏನ್ ಸರ್? ಅದು ಉತ್ತರ ಬರ್ತಾ ಇದೆಯಾ ಹೇಗೆ ಸರ್ಕಾರ?
ಉತ್ತರ ಬರ್ತಾ ಇದೆ, ಸ್ವಲ್ಪ ಮಟ್ಟಿಗೆ ಯಾಕೋ ಡಿಲೇ ಆಗಿದೆ ಇದು ಇದೆ ಈ ಸಲ. ಇಲ್ಲ, ಉತ್ತರ ಬರ್ತಾ ಇದೆ, ಈ ಸಲ ಯಾಕೋ ಡಿಲೇ ಆಗಿದೆ. ನಮಸ್ಕಾರ.